ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, 8
ಹ್ಞೂ ಸರ್, ಕಳಿಸಿದ್ದೀನಿ.
ಮಾಡಲ್ ಎಷ್ಟು ಗಾಡಿ?
2005.
ಓನರ್ ಎಷ್ಟಾಗಿದಾರಣ್ಣ?
ಸೆವೆಂತ್ ಆಗಿದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್ ಗಾಡಿ ಕಂಡೀಷನ್, ನಾಲ್ಕು ಟೈರು ಹೊಸದು.
ಮಾಡಲ್ ಎಷ್ಟು ಗಾಡಿ?
2005.
ಓನರ್ ಎಷ್ಟು ಅಂದ್ರೆ?
ಓನರ್ ಸೆವೆಂತ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಹಾಂ, ರನ್ನಿಂಗ್ ಇದೆ. FC, insurance ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು 45ರಿಂದ 50 ಓಡಿದೆ ಅಷ್ಟೇ.
ಟೈರ್ ಕಂಡೀಷನ್?
ಟೈರ್ ಹೊಸ ಟೈರ್ ಸರ್, ಅಪೋಲೋ ಟೈರ್ ಹಾಕ್ಸಿದ್ದೀನಿ.
ಹೊಸ ಟೈರ್ ಹಾಕ್ಸಿದ್ದೀರಾ?
ನಾಲ್ಕು ಟೈರು ಹೊಸದು.
ಹ್ಞೂ ಹ್ಞೂ
ಒಳಗೆ ಟಿವಿ ಫಿಟ್ ಫಿಟ್ ಮಾಡ್ಸಿದ್ದೀನಿ, LED. TV ಎಲ್ಲ ಮಾಡಿಸಿದ್ದೀನಿ.
AC non AC ಗಾಡಿ?
ಹಾಂ.
AC ಬರ್ತದೆ, ನಾನ್ AC ಬರ್ತದೆ ಗಾಡಿ?
ನಾನ್ AC ಇದೆ ಅದು.
Non AC.
Non AC.
LPG ಏನಾದ್ರು ಫಿಟ್ಟಿಂಗ್ ಆಯ್ತಾನ?
ಫಿಟ್ಟಿಂಗ್ ಇದೆ, ಅಪ್ರೂವಲ್ ಇಲ್ಲ ಸರ್. ಫಿಟ್ಟಿಂಗ್ ಮಾಡ್ಸಿದ್ದೀನಿ.
ಹಾಂ ಹಾಂ ಇಲ್ಲ.
ಅಪ್ರೂವಲ್ ಇಲ್ಲ. ಪೆಟ್ರೋಲಲ್ಲಿ, ಗ್ಯಾಸ್ನಲ್ಲಿ ಎರಡೂ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡ್ತದೆ ನನ್ನ ಗಾಡಿ?
ಮೈಲೇಜ್ ಒಂದು 20 ಕೊಡುತ್ತೆ ಪೆಟ್ರೋಲ್ನಲ್ಲಿ.
20 ಕೊಡ್ತದೆ.
ಒಂದು ಸಿಲಿಂಡ್ರಿಗೆ 40 ಕೊಡ, 400 ಕೊಡತ್ತೆ ಸಿಲಿಂಡ್ರಿಗೆ.
ಹ್ಞೂ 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 ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದಲ್ಲ ಸರ್, ಇದು ಒಳಗೆ ಟಿವಿ ಎಲ್ಲ ಫಿಟ್ ಮಾಡಿದ್ದೀನಿ, ರಿವರ್ಸ್ ಕ್ಯಾಮ್ರಾದು. ಟಿವಿ ಎಲ್ಲ ಮಾಡ್ಸಿದ್ದೀನಿ, ಟೈರ್ ಹಾಕ್ತೀನಿ ಹೊಸದು.
ಹೌದಾ?
ಹೌದಾ? ಇಂಡಿಕೇಟರ್ ಸೈಡ್ ನಿಮ್ಮದು ಇಂಡಿಕೇಟರ್ ಇರತ್ತಲ್ಲ ನಿನ್ನೆ ದೊಡ್ಡ ಗಾಡಿಗಳಿಗೆ, ಮಿರರ್ ಇಂಡಿಕೇಟರ್.
ಲೊಕೇಶನ್ ಗಾಡಿ ಇರೋದು?
ಇದು ಶಿವಮೊಗ್ಗ ಹತ್ರ ಹಾರ್ನಹಳ್ಳಿ ಸರ್.
ಶಿವಮೊಗ್ಗದಿಂದ?
ಹಾರ್ನಹಳ್ಳಿ 20 ಕಿಲೋಮೀಟರ್ ಆಗುತ್ತೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
95 ಹೇಳ್ತೀನಿ ಸರ್ ಫೈನಲ್ಲು. ನಿಮ್ಮ ಕಡೆಯಿಂದ ಬಂದರೆ ಒಂದು 5,000 ರೂಪಾಯಿ ಹೆಚ್ಚು ಮಾಡ್ತೀನಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹ್ಞೂ, ನಿಮ್ಮ ಕಡೆಯಿಂದ ಬಂದರೆ ಒಂದು 5,000 ರೂಪಾಯಿ ಬಿಟ್ಕೊಡ್ತೀನಿ.
90,000 ಕೊಡ್ತೀರಾ ಫೈನಲ್?
ಹ್ಞೂ, 90 ಮಾಡ್ತೀನಿ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು sir, okay.
Thank you.